ಆಗಿ ಬಂದಿದ್ದಾರೆ. ಎರಡು ನ್ಯಾಷನಲ್ ಪಾರ್ಟಿ ಎದುರಿಗೆ ಭಟ್ಕಳದಂಥ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ಎರಡು ಸಲ ಝೆಡ್ ಪಿ, ಎರಡು ಸಲ ಇಂಡಿಪೆಂಡೆಂಟ್, ಒಂದು ಸಲ ಮುರುಡೇಶ್ವರ ಮಾವಳ್ಳಿಯಿಂದ, ಒಂದು ಸಲ ಜಾಲಿಯಿಂದ. ಮತ್ತೊಮ್ಮೆ ಭಟ್ಕಳ ಶಾಸಕರ ಫಸ್ಟ್ ಟೈಮ್ ಇಂಡಿಪೆಂಡೆಂಟ್, ಮತ್ತು ಮೊನ್ನೆ ಕಾಂಗ್ರೆಸ್ ಪಾರ್ಟಿಯಿಂದ. ಬಹುಶಃ ಕೊಂಕಣಿಗರಂದರೆ ನೈಂಟಿ ಪರ್ಸೆಂಟ್ ನಾವು ಬಿ ಜೆ ಪಿಯವರು. ಆದರೆ ಅದನ್ನು ಯಾವುದೂ ತಲೆಯಲ್ಲಿ ತಗೊಳ್ಳದೆಯ ತನ್ನ ಕ್ಷೇತ್ರ, ನಮಗೆ ಬೇಕಾದ ಜನ, ಮುಂದೆ ಆದರೂ ತನಗೆ ಓಟ್ ಹಾಕ್ಬೋದು ಅಂತ ಇಚ್ಛೆಯಿಂದ ಏನು ಹೇಳಿದರೂ ಕೆಲಸ ಮಾಡಿಕೊಡ್ತಾರೆ. ಹಾಗಾಗಿ ಅವರನ್ನು ನಾನು ಹೃತ್ಪೂರ್ವಕವಾಗಿ ಕ್ಷಮೆ ಕೇಳಿ thanks ಹೇಳ್ತೇನೆ. ಗುರುಗಳಿಗೆ, ಅವರಿಗೆ ಗುರುಗಳ ಮೇಲೆ ಅತಿ ಶ್ರದ್ಧೆ. ಕಾರಣ, ನಾನು ಎರಡು ವರ್ಷದ ಹಿಂದೆ ಪನ್ವೇಲ್ ಚಾತುರ್ಮಾಸಕ್ಕೆ ಗುರುಗಳ ಹತ್ರ ಹೋಗಿ ಒಂದು ಪೂರ್ತಿ ದಿನ ನಾವು ಗುರುಗಳ ಸೇವೆ ಮಾಡಿ ಬಂದಿದ್ದೇವೆ. ಮೊನ್ನೆ ಬೆಂಗಳೂರು ಚಾತುರ್ಮಾಸದಲ್ಲಿ ಸಹ ಬಂದು ಕ್ಯಾಬಿನೆಟ್ ಮೀಟಿಂಗ್ ಇದ್ದರೂ ಆ ದಿನ ಸಂಜೆ ಏಳು ಗಂಟೆಗೆ ಬೆಂಗಳೂರಿಗೆ ಬಂದು ಗುರುಗಳೊಟ್ಟಿಗೆ ಒಂದು ತಾಸು ಶ ಸಮಯವನ್ನು ತಗೊಂಡು ಗುರುಗಳ ಆಶೀರ್ವಾದ ತೆಗೆದುಕೊಂಡು ಬಂದಿದ್ದಾರೆ.